ಬನ್ನಿ ವೀಕ್ಷಕರೇ, ನಿಮಗೆಲ್ಲ ಕೋಟೇಶ್ವರ ಎಂದ ತಕ್ಷಣ ಪ್ರಸಿದ್ಧವಾಗಿರುವಂತಹ ಮಹತೋಬಾರ ಕೋಟೆಲಿಂಗೇಶ್ವರ ದೇವಸ್ಥಾನ ನೆನಪಾಗುತ್ತದೆ ಮತ್ತು ಲಕ್ಷಾಂತರ ಜನ ಸೇರುವ ಉಡುಪಿ ಜಿಲ್ಲೆಯ ಅತಿ ದೊಡ್ಡ ಕೊಡಿ ಹಬ್ಬದ ಸವಿ ನೆನಪುಗಳು ಮೂಡುತ್ತದೆ. ಪವಿತ್ರ ದೇವಾಲಯವನ್ನು ನಿರ್ಮಿಸುವ ಆಲೋಚನೆಯು ವ್ಯಕ್ತಿಯ ಮನಸ್ಸಿನಲ್ಲಿ ಉದಯಿಸಿದ ಕ್ಷಣವೇ ಅವರು ನೂರು ಜನ್ಮಗಳ ಪಾಪಗಳಿಂದ ಮುಕ್ತರಾಗುತ್ತಾರೆ ಎನ್ನುವ ಒಂದು ನಂಬಿಕೆ ಇದೆ. ಕೋಟೇಶ್ವರ ಸಮೀಪ ಬೀಜಾಡಿ ಗ್ರಾಮದ ದಡ್ಡೋಣಿ ರಸ್ತೆಯ ಎಡಭಾಗದಲ್ಲಿ ಅತ್ಯಂತ ಸೊಗಸಾದ ಶಿವನ ಮಂದಿರವೊಂದು ನೋಡಲೇಬೇಕೆನಿಸುತ್ತದೆ. ಸುತ್ತಲೂ ಕೆರೆಯ ಜಲದ ಮಧ್ಯೆ ಎದ್ದು ನಿಂತ ಶಿವನ ಮಂದಿರವು ಭಕ್ತರ ಕಣ್ಮನ ಸೆಳೆಯುತ್ತದೆ.
ಮಹಾಲಿಂಗನೇ
ಈ ದೇವಸ್ಥಾನದ ಸುತ್ತಲೂ ನೀರು ತುಂಬಿ ಹರಿಯುವುದರಿಂದ ನೀರೇಶ್ವಾಲ್ಯ ಮಹಾಲಿಂಗೇಶ್ವರ ಎಂದು ಪ್ರಸಿದ್ಧಿಯಾಗಿದೆ.
ಕೋಟಿಯ ಹರಸಿ ನೀರೇಶ್ವಾಲ್ಯದಿ ನೆಲೆಸಿ ಭಕ್ತ ಕೋಟಿಯ ಹರಸಿ ಪರಮ ಕಾಣಿಕ ಸಿರಿ ಮಹಾಲಿಂಗನೇ ಮಹಾಲಿಂಗನೇ ಸಿರಿ
ಎರಡು ದಶಕಗಳ ಹಿಂದೆ ಈ ಮಂದಿರದ ಗರ್ಭಗುಡಿಯೊಳಗೆ ಒಂಟಿ ನಂದ ದೀಪವೊಂದು ಸದಾ ಬೆಳಗುತ್ತಿದೆ ಎಂದು ಇಲ್ಲಿನ ಭಕ್ತಾದಿಗಳು ಹೇಳುತ್ತಾರೆ. ಪುರಾಣ ಪ್ರಸಿದ್ಧಿ ಹೊಂದಿರುವ ಶ್ರೀ ನೀರೇಶ್ವಾಲ್ಯ ಮಹಾಲಿಂಗೇಶ್ವರ ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಭಕ್ತಿಯ ಮಂದಿರವಾಗಿದೆ.
ಮಹಾಲಿಂಗನೇ ಮಹಾಲಿಂಗನೇ.
ಹತ್ತೊಂಬತ್ತನೇ ಶತಮಾನದ ಅಂದಿನ ಮೆಡ್ರಾಸ್ ಸರ್ಕಾರ ಜಿಲ್ಲಾ ಕಮಿಷನರ್ ಈ ದೇವಸ್ಥಾನದ ಆಡಳಿತ ಮುಕ್ತೇಸರನ್ನಾಗಿ ಶ್ರೀಯುತ ರಾಮ ಐತಾಳರನ್ನ ನೇಮಿಸಿದ್ದಾರೆ. ಇಂದಿಗೂ ಅದರ ದಾಖಲೆ ವಂಶಸ್ಥರಲ್ಲಿದೆ.
ದೇವಸ್ಥಾನದ ಸ್ಥಾಪನೆ ನಂಬರ ನಾನ್ನೂರ ಐವತ್ತೈದನೇ ನೀರೇಶ್ವಾಲ್ಯ ಮಹಾಲಿಂಗ ದೇವ ಟೆಂಪಲ್ ಅಂತ ಮದ್ರಾಸ್ ಸರ್ಕಾರದಿಂದ ಆ ನಾಮಕರಣ ಮಾಡಿದಂಥ ದಾಖಲೆಗಳು ನಮ್ಮಲ್ಲಿದೆ. ಬಹಳ ಹಿಂದೆ ನಮ್ಮ ತನ್ ಅಜ್ಜ ರಾಮೈತಾಳರು ಈ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಕೆರೆಯ ಒಂದು ವಾಯುವ್ಯ ಮೂಲೆಯಲ್ಲಿ ಈ ನೀರೇಶ್ವಾಲ್ಯ ಮಹಾಲಿಂಗೇಶ್ವರ ದೇವಸ್ಥಾನ ಇದೆ. ದಿನಾಂಕ ಹದಿಮೂರು ಹನ್ನೊಂದು ತೊಂಬತ್ತಾರನೇ ಇಸ್ವಿಯಲ್ಲಿ ಹೊಸ ಆಡಳಿತ ಮಂಡಳಿಯನ್ನು ಈ ದೇವಸ್ಥಾನದ ಬಗ್ಗೆ ನಿರ್ಮಿಸಲಾಯಿತು.
ದೇವ ಬಿಲ್ವಪಾತ್ರ ಪ್ರಿಯ ಭಯ ನಿವಾರಕ ಅನುದಿನವೂ ನಾ ಭಜಿಪೆ ಮಹಾಲಿಂಗನೇ, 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 ಸಿರಿ ಮಹಾಲಿಂಗನೇ, ದುಃಖ ಸಾಗರ ದೂರ, ಸಿರಿ ಮಹಾಲಿಂಗನೇ, ದುಃಖ ಸಾಗರ ದೂರ, ದಯದಿ ಹರಸೆನ್ನ ಶ್ರೀ ಮಹಾಲಿಂಗನೇ, ಮಹಾಲಿಂಗನೇ.
ಉದಕಗಳ ಅಡಿಯಿಂದ ಮುಳುಗಿ ಏಳುವ ಹಂಸಗಳು, ಬಣ್ಣ ಬಣ್ಣದ ಮತ್ಸ್ಯಗಳ ನಡುವೆ ಶ್ರೀ ನೀರೇಶ್ವಾಲ್ಯ ಮಹಾಲಿಂಗೇಶ್ವರ ದೇವಸ್ಥಾನ ನೀರಿನ ಮಧ್ಯೆ ತೇಲಾಡಿದಂತೆ ಗೋಚರಿಸುತ್ತದೆ.
ತುಪ್ಪದಾಭಿಷೇಕವು ಕ್ಷೀರ
ಕುಂದ ಕರಾವಳಿಯಲ್ಲಿ ಇಷ್ಟೊಂದು ಸುಂದರವಾದ ಶಿವನ ಮಂದಿರವಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಬನ್ನಿ ವೀಕ್ಷಕರೇ, ಈ ಶಿವನ ಮಂದಿರವನ್ನು ಭಕ್ತರ ಸಹಕಾರದೊಂದಿಗೆ ಇನ್ನಷ್ಟು ಪ್ರಖ್ಯಾತಿಗೊಳಿಸುವಲ್ಲಿ ನಮ್ಮದೊಂದು ಸಣ್ಣ ಪ್ರಯತ್ನವಾಗಿದೆ.
ಕರುಣಾಕರ ಭಕ್ತಿಯಣ್ಣ ಸುರಿದು ದಿವ್ಯ ಜ್ಯೋತಿಯ ಬೆಳಗಿ, ಭಕ್ತಿಯಣ್ಣ ಸುರಿದು ದಿವ್ಯ ಜ್ಯೋತಿಯ.